ಓಸ್ವಾಲ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ತಿಪಟೂರ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಐವತ್ತು ವರ್ಷಗಳಿಂದ ಜನರ ನಂಬಿಕೆ, ಜನರ ಪ್ರೀತಿ ಗಳಿಸಿಕೊಂಡು ನಮ್ಮ ತಿಪಟೂರಿನಲ್ಲಿ ಮುಂದುವರಿಯುತ್ತಿರುವ ಏಕೈಕ ಕ್ಲಾತ್ ಸೆಂಟರ್ ಅಂದರೆ ತಪ್ಪೇ ಆಗಲ್ಲ. ಇಡೀ ತುಮಕೂರು ಜಿಲ್ಲೆನಲ್ಲೇನೆ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಇರುವಂತ ಒಂದೇ ಸ್ಯಾರಿ ಸೆಂಟರ್ ಅಂದ್ರೆ ಅದು ಓಸ್ವಾಲ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಮಾತ್ರ. ಮತ್ತೆ ಕಲೆಕ್ಷನ್ ಅಲ್ಲಿ ನೋಡೋದಾದ್ರೆ ನೋ ಕಾಂಪ್ರಮೈಸ್. ಇವರ ಶಾಪ್ ಡೀಟೇಲ್ಸ್ ಅಂಡ್ ಆಫರ್ಸ್ನ ಇನ್ಮೇಲೆ ನೀವು Kalpataru_Reals ನಲ್ಲಿ ನೋಡ್ತಾ ಹೋಗ್ತೀರಾ. ಈಗ ಸದ್ಯಕ್ಕೆ ಗೌರಿ ಗಣೇಶ ಹಬ್ಬದ ಆಫರ್ನ ನೋಡೋದಾದ್ರೆ ರೇಷ್ಮೆ ಸ್ಯಾರೀಸ್ ಮೇಲೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್, ಹಾಗೆ ಮೈಸೂರು ಸಿಲ್ಕ್ ಸ್ಯಾರೀಸ್ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ನ ಆಫರ್ ಆಗಿ ಕೊಡ್ತಾ ಇದ್ದಾರೆ. ಈ ಓಸ್ವಾಲ್ ಶೋರೂಮ್ ಲೊಕೇಟ್ ಆಗಿರೋದು ಬಂದು ತಿಪಟೂರ್ನ ಕಾಮತ್ ಹೋಟೆಲ್ ಆಪೋಸಿಟ್ನಲ್ಲಿ. ಇಲ್ಲಿ ಎಂಟರ್ ಆಗಿದ ತಕ್ಷಣ ಗ್ರೌಂಡ್ ಫ್ಲೋರ್ನಲ್ಲಿ ನಿಮಗೆ ಸ್ಯಾರಿ ಸೆಕ್ಷನ್ ಸಿಗುತ್ತೆ, ಫಸ್ಟ್ ಫ್ಲೋರ್ನಲ್ಲಿ ಡ್ರೆಸ್ಸಿಂಗ್ ಸೆಕ್ಷನ್ ಅಂಡ್ ಸೆಕೆಂಡ್ ಫ್ಲೋರ್ನಲ್ಲಿ silk saree section and inner wear section ಕೂಡ ಸಪರೇಟ್ ಇದೆ. ಹಾಗೆ ಇವರ ಸರ್ವಿಸ್ನ ನೋಡೋದಾದ್ರೆ ಮಾರ್ನಿಂಗ್ ಎಲ್ಲ ಎಂಪ್ಲಾಯೀಸ್ ಪ್ರೇಯರಿಂದ ಸ್ಟಾರ್ಟ್ ಮಾಡಿ ಬಂದ ಕಸ್ಟಮರ್ನ ಫುಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಚೂರು ಕೂಡ ಬೇಜಾರು ಮಾಡ್ಕೊಳ್ಳದೆ ಕೇಳಿದ ಥರ ಸ್ಯಾರಿನ ಟೈಮ್ ತಗೊಂಡು ತೋರಿಸೋದಲ್ದೇನೆ ಬಿಲ್ಲಿಂಗ್ ಮಾಡಿಸಿ ಟಾಟಾ ಹೇಳೋ ತನಕನೂ ಕೇರ್ ತಗೋತಾರೆ. ಬಿಲ್ಲಿಂಗಲ್ಲಿನೂ ಸಹ ಎಷ್ಟು ಸಿಸ್ಟಮ್ ಆಗಿದೆ ಅಂದರೆ ನಾನು ಹೇಳೋದೇ ಬೇಡ, ನೀವೇ ನೋಡ್ತಾ ಇದ್ದೀರಾ. ಇನ್ನೂ ಹೆಚ್ಚಿನ ಡೀಟೇಲ್ಸ್ಗಾಗಿ ವೀಡಿಯೋಸ್ಗಾಗಿ ನಮ್ಮ Kalpataru_Reals ಚಾನಲ್ನ ಫಾಲೋ ಮಾಡ್ತಾಯಿರಿ. ಹಾಗೆ ಓಸ್ವಾಲ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಪೇಜ್ನು ಕೂಡ ಫಾಲೋ ಮಾಡ್ತಾಯಿರಿ. ಕೊಲ್ಯಾಬ್ ಕೂಡ ಕೊಟ್ಟಿರ್ತೀನಿ.